ಮಗದೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಡಿಕೆ ಕೃಷಿ ಹಿಂದಿನ ವಿಡಿಯೋಗಳಲ್ಲಿ ಸಿಂಪಡಣೆ, ಪೊಟ್ಯಾಷಿಯಂ ಫಲ್ಫೇಟ್ ಬಳಕೆ, AMC ಅಂದರೆ ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಬಳಸಿದರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೆ. ಬಟ್ ಆದರೆ ಈಗ ರಿಸಲ್ಟ್ಸನ್ನು ತೋರಿಸುವುದು ಸಹ ಅಷ್ಟೇ ಮುಖ್ಯ ಎಂದು ಭಾವಿಸ್ತೇನೆ. ಸರಿಯಾದ ಸಮಯಕ್ಕೆ ಸ್ಪ್ರೇ, ಫೆಲ್ವಿಕ್ ಆಸಿಡ್, AMC ಬಳಕೆ ತೃಪ್ತಿ ತಂದಿದೆ. ಹಾಗಂತ ಒಂದೇ ಸಲಕ್ಕೆ ಇವು ಮ್ಯಾಜಿಕ್ ಏನು ಮಾಡಿಬಿಡುವುದಿಲ್ಲ. ಇವುಗಳನ್ನು ನಿಯಮಿತವಾಗಿ ಬಳಸುವುದು ನಮ್ಮ ತೋಟಗಳಿಗೆ ಒಳ್ಳೆಯದು ಹಾಗೂ ಅನಿವಾರ್ಯ ಕೂಡ. ಜೊತೆಗೆ ಟ್ರೈಕೋಡರ್ಮಾ, ಸೂಡೋಮೋನಾಸ್ ಮೊದಲಾದ ಬಯೋಕಂಟ್ರೋಲ್ ಏಜೆಂಟ್ಸ್ಗಳು ಸಹ ನಮ್ಮ ತೋಟಗಳಿಗೆ ಬೇಕು. ಇವು ಮಣ್ಣಿನ ಹಾಗೂ ಗಿಡಮರಗಳ ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ. ಸ್ನೇಹಿತರೆ, ಕೃಷಿಯಲ್ಲಿ ಎಲ್ಲಕ್ಕಿಂತ ಸ್ಯಾಟಿಸ್ಫೈಯಿಂಗ್ ಮೂಮೆಂಟ್ ಅಂದರೆ ಹಾರ್ವೆಸ್ಟಿಂಗ್ ಪೀರಿಯಡ್. ಇಷ್ಟೆಲ್ಲ ರೈತರು ಕಷ್ಟಪಟ್ಟ ನಂತರ ಒಳ್ಳೆ ರಿಸಲ್ಟ್ಸ್ ಬಂದು ಇಳುವರಿ ಹೆಚ್ಚಾದರೆ ಎಲ್ಲರಿಗೂ ಸಂತೋಷವೇ. ಅದೇ ರೀತಿ ನಮ್ಮಲ್ಲೂ ಸಹ ಇವತ್ತು ಅಡಿಕೆ ಕೊಯ್ಲನ್ನು ಮಾಡ್ತಾ ಇದ್ದೇವೆ. ನಮಗಿರುವುದು 3 ಎಕರೆ ತೋಟ. 100 ಎಕರೆಗಿಂತ 3 ಎಕರೆ ಮೇಲೂ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಹೀಗೆ ಹೇಳ್ತಾ ಇದ್ದೇನೆ ಅನ್ನೋದಾದರೆ ನಿಮಗೆಲ್ಲ ತಿಳಿದೇ ಇದೆ. ಇವತ್ತು ಮುಖ್ಯವಾಗಿ ಲೇಬರ್ಸ್ ಪ್ರಾಬ್ಲಮ್, ಕಾರ್ಮಿಕರ ಅಭಾವ ಇರೋದ್ರಿಂದ 100 ಎಕರೆ ಇದ್ರೂ ಮೇಂಟೈನ್ ಮಾಡುವುದು ತುಂಬ ಕಷ್ಟ ಸಾಧ್ಯ. ನನಗಿರುವ ಈ 3 ಎಕರೆಯಲ್ಲಿ ಅಡಿಕೆಯನ್ನು ಮುಖ್ಯ ಬೆಳೆಯನ್ನಾಗಿಟ್ಕೊಂಡು ಕಾಫಿ, ಕಾಳುಮೆಣಸು ಹಾಗೂ ಇತರ ಬೆಳೆಗಳನ್ನು ಬೆಳೀತಾ ಇರೋದ್ರ ಬಗ್ಗೆ ಈ ಮೊದಲು ಹಲವಾರು ಬಾರಿ ತಿಳಿಸಿದ್ದೇನೆ. ಬನ್ನಿ ಹಾಗಾದರೆ ತೋಟದಲ್ಲಿ ಅಡಿಕೆ ಹಾರ್ವೆಸ್ಟಿಂಗನ್ನು ನೋಡ್ತಾ ಕೆಲವೊಂದು ಮಾಹಿತಿಗಳನ್ನು ಶೇರ್ ಮಾಡುವುದರ ಜೊತೆಗೆ ಕೆಲವು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ತೋಟದಲ್ಲಿ ದಾರಿ ಬಹಳ ಅವಶ್ಯ ಹಾಗೂ ಅನಿವಾರ್ಯ ಕೂಡ. ತೋಟದಲ್ಲಿ ಬೇರೆ ಬೇರೆ ವಸ್ತುಗಳನ್ನು ತರೋದಾಗಿರ್ಬೋದು, ತೋಟದಿಂದ ಫಸಲು ಮತ್ತಿತರ ವಸ್ತುಗಳನ್ನು ತೆಗೆದುಕೊಂಡು ಹೋಗುವುದಾಗಿರ್ಬೋದು. ಇದರಿಂದ ಬಹಳ ಸುಲಭ. ಅದರಲ್ಲೂ ನಮ್ಮ ಮಲೆನಾಡು ಭಾಗಗಳಲ್ಲಿ ಎಲ್ಲ ತೋಟಗಳು ಸಮತಟ್ಟಾಗಿರಲ್ಲ. ಹಳ್ಳ, ಮೇಡು ಇವೆಲ್ಲ ಸಾಮಾನ್ಯ. ದಾರಿ ಚೆನ್ನಾಗಿದ್ದು ಕೆಲಸ ಸುಲಭವಾದರೆ ಕಾರ್ಮಿಕರು ಕೆಲಸಕ್ಕೆ ಬರಲು ಹಿಂಜರಿಯುವುದಿಲ್ಲ ಎಂದು ನನ್ನ ಅಭಿಪ್ರಾಯ. ಅದೇ ಉದ್ದೇಶಕ್ಕೆ ತೋಟದಲ್ಲಿ ದಾರಿ ಮಾಡಿಕೊಂಡು ಸೆಕೆಂಡ್ ಹ್ಯಾಂಡ್ 3 ವೀಲರ್ ಒಂದನ್ನು ಬಳಸ್ತಾ ಇದ್ದೇನೆ.
ಅದನ್ನೇ ಎಲ್ಲಿ ತಗೊಂಡ್ರಿ ಈ ಆಟೋ ಅಂತ ಕಾರ್ಮಿಕರೊಬ್ಬರು ವಿಚಾರಿಸ್ತಾ ಇರೋದು. ಹೇಳಬೇಕಂದ್ರೆ ಇಂಥ ಬಹಳಷ್ಟು ಬಗೆಯ ಟ್ರಾಲಿ ಮುಂತಾದವು ಈಗ ಆಗ್ರೋ ಶೋರೂಮ್ಸ್ಗಳಲ್ಲಿ ಸಿಗ್ತಾ ಇವೆ. ಆದರೆ ಬೆಲೆ ಜಾಸ್ತಿ. ಸೀಕ್ರೆಟ್ ಅಂದರೆ ಈ ಥರ ಹಳೆಯ ಗಾಡಿ ಇಟ್ಕೊಂಡ್ರೆ ನಿಜವಾಗ್ಲೂ ತುಂಬ ಕೆಲಸ ಮಾಡಿಕೊಡುತ್ತೆ. ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಅಗ್ರಿ ಟ್ರಾಲಿ ಕಂಪೇರ್ ಮಾಡಿದರೆ ಎಲ್ಲ ವಿಚಾರಗಳಲ್ಲೂ ಬೆಸ್ಟ್.
ಈ ಅಭಿಪ್ರಾಯ ಬರೀ ಅಗ್ರಿ ಟ್ರಾಲಿಗೆ ಮಾತ್ರ. ಆದರೆ ಆಗ್ರೋ ಮೆಷಿನ್ಸ್ಗಳಲ್ಲಿ ಒಂದು ಒಳ್ಳೆ petrol sprayer, weed cutting machine, carbon fibre ದೋಟಿ ಮುಂತಾದವುಗಳಿಂದ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇವನ್ನ ಮಸ್ಟ್ ಆ್ಯಂಡ್ should ಅಂತ ಪರಿಗಣಿಸ್ಬೋದು. ನಾನು ಸಹ ಇದನ್ನು ಯೂಸ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ಒಂದೆರಡು ವರ್ಷದ ಹಿಂದೆ ನನ್ನ ತೋಟದಲ್ಲಿ ಸುಳಿ ಕೊಳೆ ರೋಗ, ಹಳದಿ ಎಲೆ ಚುಕ್ಕೆ ರೋಗ ಮತ್ತು ಅಡಿಕೆ ಮರದ ಕಡಿ ರೋಗದ ಜೊತೆಗೆ ವಾರೆಗೆಣ್ಣು ರೋಗಗಳ ಬಾಧೆ ಎಲ್ಲ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿತ್ತು. KVK ತೋಟಗಾರಿಕೆ ಇಲಾಖೆ ಎಲ್ಲಿ ಕೇಳಿದರೂ ಸರಿಯಾದ ಪರಿಹಾರ ಸಿಕ್ಕಿರಲಿಲ್ಲ. ಧೃತಿಗೆಡದೆ ಬೇರೆ ಬೇರೆ ನಿರ್ವಹಣೆಗಳನ್ನು ಅನುಸರಿಸಿ ಈಗ ಸ್ವಲ್ಪ ಕಂಟ್ರೋಲ್ ಆಗಿದೆ. ಅದೇ ಅಡಿಕೆಯಲ್ಲಿ ಅಂತರ ಬೆಳೆ ಕಾಳುಮೆಣಸು ಬಗ್ಗೆ ಹೇಳೋದಾದರೆ, ಕೆಲವೊಂದು ಸಲ ಅಡಿಕೆ ಕುಯ್ಲು ಸಂದರ್ಭದಲ್ಲಿ ಕಾಳುಮೆಣಸು ಫಸಲಿಗೆ ಪೆಟ್ಟಾಗಬಹುದು. ಕೊನೆ ಕುಯ್ಲು ಮಾಡುವಾಗ ಅಡಿಕೆ ಕೊನೆ ಬಳ್ಳಿ ಸವರ್ಕೊಂಡು ಬರುವುದರಿಂದ ಬಳ್ಳಿ ಮತ್ತು ಕಾಳುಮೆಣಸಿಗೆ ಹಾನಿಯಾಗುತ್ತದೆ. ಅದೇ ರೀತಿ ಕಾಫಿ ಬೆಳೆಯಲ್ಲೂ ಸಹ ಅಂತರ ಬೆಳೆ ಮಾಡ್ತಾ ಇರಬೇಕಾದ್ರೆ ರೈತರು ಇಷ್ಟಾದರೂ ಮ್ಯಾನೇಜ್ ಮಾಡಲೇಬೇಕಾಗುತ್ತದೆ. ಈ ಸಮಸ್ಯೆ ಅಡಿಕೆ ತೋಟಕ್ಕೆ ವಯಸ್ಸಾದಂತೆ ಮರಗಳು ಎತ್ತರವಾದ ನಂತರ ಸ್ವಲ್ಪ ಮಟ್ಟಿಗೆ ಕಡಿಮೆ ಕೂಡ ಆಗುತ್ತೆ. ನುರಿತ ಕೊನೆಗಾರರಾದರೆ ಮರವನ್ನು ತೇಲಿಸಿ ಕೊನೆಯನ್ನು ಕುಯ್ಯುವುದರಿಂದ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬಹುದು. ಇನ್ನೊಂದು ಒಳ್ಳೆ ಪರಿಹಾರವೆಂದರೆ ಬಳ್ಳಿಯನ್ನು ನೇರವಾಗಿ ಅಡಿಕೆ ಮರಗಳಿಗೆ ಹಬ್ಬಿಸದೆ ಹಾಲುವಾಣ ಗೂಟಗಳಿಗೆ ಅಥವಾ ಗೊಬ್ಬರ ಗಿಡ ಗೂಟಗಳಲ್ಲಿ ಬೆಳೆಸಿ ಬೆಳೆಯಬಹುದು. ನನ್ನ ಅನುಭವದಲ್ಲಿ ಅಡಿಕೆ ತೋಟದಲ್ಲಿ ಗ್ಲಿರಿಸಿಡಿಯಾ ಗೂಟ ಬೆಸ್ಟ್ ಆಪ್ಷನ್. ಯಾಕೆ ಅನ್ನೋದನ್ನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಚರ್ಚಿಸಿ ತಿಳಿಸಲಿದ್ದೇನೆ. ಚಾನೆಲನ್ನು ನಿರಂತರವಾಗಿ ಫಾಲೋ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಾನು ಕೃಷಿಯಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಮೆಥಡನ್ನು ಫಾಲೋ ಮಾಡೋದು. ಒಳ್ಳೆ ರಿಸಲ್ಟ್ಸ್ ಬಂದರೆ ಮಾಹಿತಿಯನ್ನು ರೈತರಲ್ಲಿ ಹಂಚಿಕೊಳ್ಳುವುದೇ ನನ್ನ ಚಾನೆಲ್ನ ಮುಖ್ಯ ಉದ್ದೇಶ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ತೆ ಸ್ನೇಹಿತರೆ.